ಸರ್ ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ರಮಾನಂದ.
ರಮಾನಂದ.
ಹಾಂ,
ಸರ್, ನಿಮ್ಮದು ಊರು ಯಾವುದು? ಏನು?
ತರಬಳ್ಳಿ. ತರಬಳ್ಳಿ.
ತರಬಳ್ಳಿ. ಸರ್, ಇದು ಸೋಲಾರು ಎಷ್ಟು HPದು ಸರ್ ಇದು?
5 HP.
5 HP. ಇದು ಎಷ್ಟು ದಿನಕ್ಕೆ ತಗೊಂಬಂದು ಹಾಕಿದ್ರು ದುಡ್ಡು ಕಟ್ಟಿದ ಮೇಲೆ?
ದುಡ್ಡು ಕಡಿದ್ಮೇಲೆ ವಾರದ ಒಳಗಡೆ ತಂದು ಹಾಕಿದ್ವಿ.
ಒಂದು ವಾರದೊಳಗಡೆ. ಇದು ನಿಮಗೆ ಖುಷಿ ಆಯಿತಾ ತಂದು ಹಾಕಿದ್ದು?
ಖುಷಿನೇ.
ಖುಷಿ ಇದೆ. ಆಮೇಲೆ ಎಷ್ಟು ಇಂಚು ನೀರು ಬರುತ್ತೆ ಸರ್ ನಿಮಗೆ?
4 ಇಂಚು ನೀರು, 3ರಿಂದ 4 ಇಂಚು ನೀರು ಬರುತ್ತೆ.
4 ಇಂಚು ಅದ್ರ ಮೇಲೆ ಬರುತ್ತೆ.
ಮೇಲೆ ಬರ್ಬೋದು, ಬಿಸಿಲು ಚೆನ್ನಾಗಿದ್ರೆ ಬರುತ್ತೆ, ಸ್ವಲ್ಪ ಇಲ್ಲಾಂದರೆ ಡೌನ್ ಆಗುತ್ತೆ.
ಹಾಂ, ಹಂಗೆ. ಸರ್, ಇದು ಕಂಪ್ನಿ ಯಾವುದು ಸರ್ ಪ್ಯಾನಲು?
ಪ್ಯಾನಲ್ ವಾರಿ,
ವಾರಿ. ಕಂಟ್ರೋಲರು?
ಅದು ವಾರಿ ವಾರಿನೇ.
ಅದು ವಾರಿನೇ. ಈಗ ನಿಮಗೆ ಫಿಟ್ ಮಾಡಿದ ಕಂಪ್ನಿ ಯಾವುದು ಸರ್?
Shiva irrigation.
Shiva irrigation. ಹಾಂ, ಸರಿ ಸರ್, ಓಕೆ. ನಿಮಗೆ ಇದರಿಂದ ಖುಷಿ ಆಯ್ತಲ್ಲ?
ಖುಷಿದೆ.
ನೀವು ಇದ್ರ ಮುಖಾಂತರ ನೀವು ಎಲ್ಲ ರೈತರಿಗೆ ಹೇಳೋದು ಏನಾದರೂ ಇದ್ದರೆ ಒಂಚೂರು ಬಯಸೋದಾದರೆ ಹೇಳಿ.
ಹೇಳೋಣ ಬಿಡಿ, ಹೇಳೋಣ ಬಿಡಿ.
ಹಾಂ, ಹೇಳಿ, ಏನು ಹೇಳ್ತೀರಾ ಹೇಳಿ.
ಕಟ್ ಮಾಡಿ, ಅದು ನೀವು ಹೇಳಿ.